ನನ್ನ ಹೆಸರು, ನಮಸ್ತೆ, ನನ್ನ ಹೆಸರು ಚೈತ್ರ ಕಾಳಿದಾಸ್ ಅಂತ. ನಾವು 4 ದಿನದಿಂದ ಚಾಮುಂಡೇಶ್ವರಿ ಕೂರಿಸಿದ್ದೀವಿ, ಪೂಜೆ ಮಾಡ್ಕೊಂಡು ಬರ್ತಿದ್ದೀವಿ. ಇವತ್ತು ಕಡೆ ದಿನ. ಮರಿ ಕಟ್ ಮಾಡಿ ನಾನ್ ವೆಜ್ ಅಡುಗೆ ಹಾಕಿ ಎಲ್ಲರಿಗೂ ಊಟ ಹಾಕ್ಸ್ತೀವಿ. ಈಗಾಗಲೇ 1,500ದಷ್ಟು ಜನ ಊಟ ಮಾಡಿದ್ದಾರೆ. ಇನ್ನೂ ಭಕ್ತಾದಿಗಳೆಲ್ಲ ಹೊರಗಡೆ ವೆಯ್ಟ್ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಊಟ ಸಿಗುತ್ತೆ. ದಯವಿಟ್ಟು ಜಗಳ ಆಡಬೇಡಿ, ಸಮಾಧಾನವಾಗಿ ಎಲ್ಲ ಊಟ ಮಾಡ್ಕೊಂಡು ಹೋಗಿ.
ನೀವು ಎಷ್ಟೊಂದು ವ್ಯವಸ್ಥಿತವಾಗಿ ಮಾಡಿದ್ದೀರಾ, ಹೆಂಗೆ ಸಾಧ್ಯ?
ಹೌದು, ವರ್ಷ ವರ್ಷ ಹೀಗೆ ಮಾಡಿಲ್ಲ, ಚಾಮುಂಡಮ್ಮ ಕೊಟ್ಟಿರೋದು, ಅವ್ರ ಕೃಪೆಯಿಂದ ಎಲ್ಲ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಓಕೆ, ಭಕ್ತಾದಿಗಳಿಗೆ ಯಾವ ರೀತಿ ತೊಂದರೆ ಆಗಿಲ್ಲ? ತುಂಬಾ ಜನ ಇನ್ನೂ ವೆಯ್ಟ್ ಮಾಡ್ತಾ ಇದ್ದಾರೆ, ಎಲ್ರಿಗೂ ಆಗುತ್ತೆ.
ಯಾವುದೇ ರೀತಿ ತೊಂದರೆ, ಹೌದು, ಎಲ್ಲರಿಗೂ ಕ್ಯೂ ಸಿಸ್ಟಮಲ್ಲಿ ಮಾಡಿದ್ದೀವಿ. ಯಾರಿಗೆ ಯಾವ ತೊಂದರೆ ಆಗದ ರೀತಿಲಿ, ಮಳೆ ನೆನೆಯೋ ರೀತಿಲಿ ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಸ್ವಲ್ಪ ವೆಯ್ಟ್ ಮಾಡಿ ಊಟ ಮಾಡ್ಕೊಂಡು ಹೋಗಿ ಅಂತ ಕೇಳ್ಕೊಂಡು.
ಇನ್ನು ಎಷ್ಟು ಗಂಟೆ ಗಂಟೆ ನಡೀಬೋದು ಇದು?
ಸಾಯಂಕಾಲ ತನಕ ಇರುತ್ತೆ, ಭಕ್ತಾದಿಗಳು ಬರೋ ತನಕ ಊಟ ಇರುತ್ತೆ. ಊಟ ಅಂತೂ ಖಾಲಿ ಆಗಲ್ಲ, ಎಷ್ಟು ಜನ ಬೇಕಾದ್ರೂ ಬರ್ಬೋದು. ಸ್ವಲ್ಪ ಶಾಂತ ರೀತಿಲಿ ನಡ್ಕೊಂಡು ಹೋಗ್ಬೇಕು.
ಜೊತೆಗೆ ಸೆಲೆಬ್ರಿಟಿಗಳೆಲ್ಲ ಬಂದಿದ್ದಾರೆ ಮೇಡಮ್.
ಹೌದು, ಬರ್ತಾ ಇದ್ದಾರೆ. ಬೆಳಿಗ್ಗೆ ವಸಿಷ್ಠ ಅವ್ರು ಬಂದಿದ್ದರು, ಇನ್ನೂ ಬರ್ತಿದ್ದಾರೆ. GT Deve Gowda ಅವ್ರು ಬಂದಿದ್ದರು, ಇನ್ನೂ ಸುಮಾರು ಜನ ಗೆಸ್ಟ್ಗಳಿದ್ದಾರೆ, ಬರ್ತಾ ಇದ್ದಾರೆ.
Thank you.
Thank you.
ಹೌದು ಸರ್, ಎಲ್ಲರಿಗೂ ಮೊದಲನೇದಾಗಿ ಆಷಾಢ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಮಾಲಮ್ಮರವರ ಜೇನುಗೂಡು ಕುಟುಂಬಕ್ಕೆ ಆಯಸ್ಸು ಆರೋಗ್ಯ ಎಲ್ಲನೂ ಕೊಟ್ಟು ಕಾಪಾಡಲಿ. ಒಂದು ಕಾರ್ಯಕ್ರಮ ಮಾಡೋದು ಸುಲಭ ಅಲ್ಲ. 18 ವರ್ಷದಿಂದ ಈ ಬಡಾವಣೆಯಲ್ಲಿ ಮಾಡ್ಕೊಂಬಂದಿದ್ದಾರೆ. ಪ್ರತಿ ವರ್ಷ ಸಾವಿರ ಸಾವಿರ ಜನಕ್ಕೆ ಎಕ್ಸ್ಟ್ರಾ ಊಟ, ಅನ್ನದಾನ, ಮಟನ್ ಊಟ ಪ್ರಸಾದ, ವೆಜ್ ಪ್ರಸಾದ ಹಾಕೋದ್ರ ಮೂಲಕ ಬಂದಿದ್ದಾರೆ. ತಾಯಿ ಚಾಮುಂಡೇಶ್ವರಿ ಅವ್ರ ಕುಟುಂಬಕ್ಕೆ, ಅವ್ರ ಮಕ್ಕಳಿಗೆ, ಅವರೆಲ್ಲರಿಗೂ ಒಳ್ಳೇದು ಮಾಡಲಿ. ಇನ್ನೂ ಅತಿ ಹೆಚ್ಚಿನ ಹಬ್ಬಗಳನ್ನು ಮಾಡೋ ಶಕ್ತಿ ತುಂಬಲಿ. ನಮ್ಮ ಏರಿಯಾ ಚಾಮುಂಡೇಶ್ವರಿ ಅಂತಲೇ ಹೇಳ್ಬೋದು ಇವ್ರನ್ನ. ಅವರಲ್ಲೇ ಕಳೆ ನೋಡಿದ್ದೀರಾ. ನಮ್ಮ ಯುವಕ ಮಿತ್ರರನ್ನೆಲ್ಲ ಜೊತೆಗೆ ಕರ್ಕೊಂಡು, ಬಡಾವಣೆಯವ್ರನ್ನೆಲ್ಲ ಜೊತೆಲಿ ಹಾಕ್ಕೊಂಡು ಒಂದು ಕಾರ್ಯಕ್ರಮ ಮಾಡೋದೇನು ಸುಲಭ ಅಲ್ಲ. ಈ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ, ಅವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ಚಾಮುಂಡೇಶ್ವರಿ ಅಂತ ಪ್ರಾರ್ಥಿಸ್ತೀನಿ ಸರ್.
ಅಂದರೆ ಜನರೆಲ್ಲ ಹೇಳ್ತಾರೆ ಸರ್, ತುಂಬ ವ್ಯವಸ್ಥಿತವಾಗಿ ಮಾಡಿದ್ದಾರೆ ಅಂತ ಹೇಳಿ.
ಸರ್, ಮಾಲಮ್ಮ ಅವರು ಯಾವುದೇ ಕಾರ್ಯಕ್ರಮ ಮಾಡಿದ್ರು ವ್ಯವಸ್ಥಿತವಾಗಿ ಮಾಡ್ತಾರೆ ಸರ್. ಯಾವುದೇ ಇದೊಂದೇ ಕಾರ್ಯಕ್ರಮ ಅಂತಲ್ಲ, ಹಲವಾರು ಕಾರ್ಯಕ್ರಮ ಮಾಡ್ತಾರೆ. ಅದ್ರ ಜೊತೆಗೆ ವಿಶೇಷವಾಗಿ ಚಾಮುಂಡೇಶ್ವರಿ ಕಾರ್ಯಕ್ರಮನ 18 ವರ್ಷದಿಂದ ಮಾಡ್ಕೊಂಬಂದಿದ್ದಾರೆ. ಅವ್ರು ಯಾವುದೇ ಕಾರ್ಯಕ್ರಮ ಮಾಡಿದ್ರು ಫೇಲ್ಯೂರ್ ಆಗಿ ಮಾಡಲ್ಲ ಸರ್. ತುಂಬ ಅದ್ಧೂರಿಯಾಗಿ ವ್ಯವಸ್ಥಿತವಾಗಿ ಮಾಡ್ತಾರೆ ಸರ್. ನಿಮ್ಮ ಹೆಸರು? ಮಂಜುನಾಥ್ ಅಂದ್ಬಿಟ್ಟು ಸರ್, ಮಾತೃಶ್ರೀ ಸೇವಾ ಸಮಿತಿ ಅಧ್ಯಕ್ಷ, ಮೈಸೂರು.
ಹಾಂ ಸರ್.